ಎಲೆಕ್ಟ್ರಲ್ ಬಾಂಡ್ ಹಗರಣ ಇದು ಭಾರತದಲ್ಲಿಯೇ ಅತಿ ದೊಡ್ಡ ಹಗರಣ ಮಾತ್ರ ಅಲ್ಲ, ಬಹುಶಃ ಪ್ರಪಂಚದಲ್ಲಿಯೇ ಬಹಳ ದೊಡ್ಡ ಸಾರ್ವಜನಿಕ ಜೀವನದಲ್ಲಿ ಒಂದು ರಾಜಕೀಯ ಪಕ್ಷ ಮಾಡಿರುವಂತಹ ಒಂದು ದೊಡ್ಡ ಹಗರಣ ಅನ್ನೋ ಮಾತನ್ನು ಹೇಳಿದ್ದಾರೆ. ಫಾರ್ಮಾ ಕಂಪನಿಯ ಮುಖ್ಯಸ್ಥ ರೆಡ್ಡಿ ಅಂತಕ್ಕಂಥವ್ರನ್ನ ಅರೆಸ್ಟ್ ಆದಮೇಲೆ ಮನಿ ಲಾಂಡ್ರಿಂಗ್ ಕೇಸಲ್ಲಿ ಅವರು 55 ಕೋಟಿ ಎಲೆಕ್ಟ್ರಲ್ ಬಾಂಡ್ಗೆ ಕೊಡ್ತಾರೆ. ಬಹುಶಃ ಸ್ವಾತಂತ್ರ್ಯ ಬಂದ 75 ವರ್ಷಗಳಲ್ಲಿ ಯಾವುದೇ ಆಳುವ ಸರ್ಕಾರಗಳು ಈ ರೀತಿಯ ಲೀಗಲೈಸ್ಡ್ ಕರಪ್ಷನ್ ಮಾಡಿಲ್ಲ. ಈ economy, this has become a rich man's economy, ಎಲ್ಲರನ್ನ ಒಳಗೊಳ್ಳುವ ಎಕಾನಮಿ ಅಲ್ಲ. ನಿರ್ಮಲಾ ಸೀತಾರಾಮನ್ ಅವರ ಪತಿ ಪರಕಾಲ ಪ್ರಭಾಕರ್ ಅಂತ ನೀವೆಲ್ಲ ಕೇಳಿದ್ದೀರಿ. ಅವರು ಇತ್ತೀಚೆಗೆ ಒಂದು ಪುಸ್ತಕ ಕೂಡ ಬರೆದಿದ್ದಾರೆ. ಆಮೇಲೆ ಅವರ ಅಭಿಪ್ರಾಯದ ಪ್ರಕಾರ ಈ ಹಗರಣ ಏನಿದೆ, ಎಲೆಕ್ಟ್ರಲ್ ಬಾಂಡ್ ಹಗರಣ, ಇದು ಭಾರತದಲ್ಲಿಯೇ ಅತಿ ದೊಡ್ಡ ಹಗರಣ ಮಾತ್ರ ಅಲ್ಲ, ಬಹುಶಃ ಪ್ರಪಂಚದಲ್ಲಿಯೇ ಬಹಳ ದೊಡ್ಡ ಸಾರ್ವಜನಿಕ ಜೀವನದಲ್ಲಿ ಒಂದು ರಾಜಕೀಯ ಪಕ್ಷ ಮಾಡಿರುವಂತಹ ಒಂದು ದೊಡ್ಡ ಹಗರಣ ಅನ್ನೋ ಮಾತನ್ನು ಹೇಳಿದ್ದಾರೆ. ಆ ಮಾತಿಗೆ ಪುಷ್ಟೀಕರಣ ಕೊಟ್ಟಿರೋದೇನು ಅಂದರೆ, ಜನರು ಸ್ವಯಂ ಪ್ರೇರಿತರಾಗಿ BJPಯವರಿಗೆ ಇಷ್ಟೊಂದು ಹಣ ಕೊಟ್ಟಿದ್ದರೆ, 6,000 6,300 ಕೋಟಿ ಕೊಟ್ಟಿದ್ದರೆ ಬಹುಶಃ ನಮ್ಮ ಯಾರ ತಕರಾರು ಕೂಡ ರಿಜಿಸ್ಟರ್ ಆಗಬೇಕಾದದ್ದಿಲ್ಲ. ಆದರೆ ಆಡಳಿತದಲ್ಲಿರುವ ಸರ್ಕಾರ ತನ್ನ ಸಾಂವಿಧಾನಿಕ ಸಂಸ್ಥೆಗಳನ್ನು ಬಳಸಿಕೊಂಡು ಆ ಸಂಸ್ಥೆಗಳ ಮೂಲಕ ದೌರ್ಜನ್ಯ ಮಾಡುವ ಕೆಲಸವನ್ನು ಮಾಡಿ ಈ ಕಂಪನಿಗಳಿಂದ ಹಣವನ್ನು ವಸೂಲಿ ಮಾಡಿರ್ತಕ್ಕಂಥದ್ದು ಹಗರಣ ಅಂತ ಹೇಳಿದ್ದಾರೆ. ಒಂದು ಫಾರ್ಮಾ ಕಂಪನಿಯ ಮುಖ್ಯಸ್ಥ ರೆಡ್ಡಿ ಅಂತಕ್ಕಂಥವ್ರನ್ನ ಅರೆಸ್ಟ್ ಆದಮೇಲೆ ಮನಿ ಲಾಂಡ್ರಿಂಗ್ ಕೇಸಲ್ಲಿ ಅವರು 55 ಕೋಟಿ ಎಲೆಕ್ಟ್ರಲ್ ಬಾಂಡ್ಗೆ ಕೊಡ್ತಾರೆ. ಕೊಟ್ಟ ಮೇಲೆ ಅವರನ್ನು ಅಪ್ರೂವರಾಗಿ ಪರಿಗಣಿಸಿ ಅವರನ್ನು ಬಿಡುಗಡೆ ಮಾಡ್ತಾರೆ. IT, ED ಮತ್ತು CBIನಂಥ ಸಂಸ್ಥೆಗಳು ಅರೆಸ್ಟ್ ಮಾಡಿರೋ ಪ್ರಕರಣಗಳಲ್ಲಿ 15 ಜನ 330 ಕೋಟಿಯಷ್ಟು ಹಣವನ್ನು ಕೊಟ್ಟಿದ್ದಾರೆ. 15 ಜನ ಆರೋಪಿಗಳು. ಆ ಕಂಪನಿಗಳು 330 ಕೋಟಿ ಕೊಟ್ಟಿರೋದನ್ನು ನೋಡಿದ್ರೆ ಇದು ಹಗರಣ ಅಂತ ಕರಿಬೇಕಾ ಅಥವಾ ಜನ ಪ್ರೀತಿಯಿಂದ ಸ್ವಯಂ ಪ್ರೇರಿತರಾಗಿ ಕೊಟ್ಟಿರೋ ಕೇಸು ಅಂತ ಕರಿಬೇಕಾ? ನಾವೆಲ್ಲರೂ ತೀರ್ಮಾನ ಮಾಡಬೇಕು. ಮುಂದುವರೆದು ಈ ಹಗರಣ ಎಲ್ಲಿಯವರೆಗೆ ಹೋಗಿದೆ ಅಂತ ಅಂದರೆ, company act section 182, 162 ಆ ಸೆಕ್ಷನ್ನನ್ನು ಅಮೆಂಡ್ ಮಾಡಿ ನಷ್ಟದಲ್ಲಿರುವ ಕಂಪನಿಗಳು ಎಲೆಕ್ಟ್ರಲ್ ಬಾಂಡಿಗೆ ದುಡ್ಡು ಕೊಡ್ಬೋದು ಅಂತ ಮಾಡಿದ್ದಾರೆ. ಅದಕ್ಕೆ ಪೂರಕವಾಗಿ IT company, IT ಆ್ಯಕ್ಟ್ಗಳನ್ನು ಕೂಡ ಅಮೆಂಡ್ ಮಾಡಿದ್ದಾರೆ. ಅಂದರೆ ಒಂದು legalised corruption is the electoral bond. Electoral bond case, it is a legalised corruption done by a ruling government. ಬಹುಶಃ ಸ್ವಾತಂತ್ರ್ಯ ಬಂದ 75 ವರ್ಷಗಳಲ್ಲಿ ಯಾವುದೇ ಆಳುವ ಸರ್ಕಾರಗಳು ಈ ರೀತಿಯ ಲೀಗಲೈಸ್ಡ್ ಕರಪ್ಷನ್ ಮಾಡಿಲ್ಲ. ಇದು ಅಂಥ ಕರಪ್ಷನ್ನು. ಇದ್ರ ಮೇಲೆ ನಮ್ಮ ಸರ್ಕಾರ ಬಂದರೆ, ಕಾಂಗ್ರೆಸ್ ಸರ್ಕಾರ ಬಂದರೆ ತನಿಖೆ ಆಗ್ತದೆ, ಮಾಡ್ತೀವಿ ಅನ್ನೋ ಭರವಸೆಯನ್ನು ಕೂಡ ನಾವು ಜನರಿಗೆ ಕೊಟ್ಟಿದ್ದೇವೆ. ಎರಡನೇದು ಎಕಾನಮಿ ಬಗ್ಗೆ ಹೇಳ್ತಾರೆ. ಇದು ವಿಕಸಿತ ಭಾರತ ನಿರ್ಮಾಣ ಮಾಡ್ತಿದ್ದೇವೆ ಮತ್ತು ಬಹಳ ದೊಡ್ಡ ಥರ್ಡ್ ವರ್ಲ್ಡ್ ಲಾರ್ಜೆಸ್ಟ್ ಎಕಾನಮಿಯನ್ನು ನಿರ್ಮಾಣ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದು ವೇಗಾದ ಸ್ಟೇಟ್ಮೆಂಟ್. ಇದು ನಾವೆಲ್ಲರೂ ಮತ್ತು ನಮ್ಮ ದೇಶದ ಬಹಳ ದೊಡ್ಡ ಅರ್ಥಶಾಸ್ತ್ರಜ್ಞರು ಹೇಳಿರುವ ಮಾತೇನು ಅಂದರೆ, ಎಲ್ಲರನ್ನೂ ಒಳಗೊಳ್ಳದ, ಕಟ್ಟಕಡೆಯ ಮನುಷ್ಯನನ್ನು ಒಳಗೊಳ್ಳದಿರುವ ಯಾವುದೇ ದೊಡ್ಡ ಎಕಾನಮಿ ಅದು ಶ್ರೀಮಂತರ ಎಕಾನಮಿ ಆಗ್ತದೆ, ದೇಶದ ಎಕಾನಮಿ ಆಗೋದಿಲ್ಲ ಅಂತ ಹೇಳಿದ್ದಾರೆ. ಇದಕ್ಕೆ ಪೂರಕವಾಗಿ ನಾನು ಈ ಮಾತನ್ನು ಹೇಳ್ತಿದ್ದೇನೆ. ನಮ್ಮ ದೇಶದ ಎಕಾನಮಿ 140 ಕೋಟಿ ಜನರು ಇರ್ತಕ್ಕಂಥ ಎಕಾನಮಿ, ಬಿಗ್ಗೆಸ್ಟ್ ಬೃಹತ್ ಎಕಾನಮಿ ಆಗಿರಲೇಬೇಕು, ಅದರಲ್ಲಿ ಏನು ಅನುಮಾನ ಇಲ್ಲ. ಆದರೆ ಇತ್ತೀಚಿನ ವರದಿಗಳು ಹೇಳೋ ಪ್ರಕಾರ 1% ಜನರ ಬಳಿ 40% ಸಂಪತ್ತು, ಆಸ್ತಿ ಅವ್ರ ಕೈಯಲ್ಲಿದೆ. ಇನ್ನು 99% ಕೈಯಲ್ಲಿ 60% ಇದೆ. ಈ 60%ಅಲ್ಲಿ ಬಾಟಮ್ 50% ಯಾರಿದ್ದಾರೆ ಮತ್ತು ಮಿಡಲ್ ಕ್ಲಾಸ್ ಅಂತ ನಾವು ಯಾರನ್ನು ಕರಿತೇವೆ, ಅವರ ಸಂಪತ್ತು 40, 50, 10%ನಷ್ಟು ಪ್ರತಿ ವರ್ಷ ಕಡಿಮೆ ಆಗ್ತಾ ಇದೆ ಕಳೆದ 10 ವರ್ಷದಲ್ಲಿ. ಅಂದರೆ ಇದರ ಅರ್ಥ ಏನು? ಈ economy, this has become a rich man's economy, ಎಲ್ಲರನ್ನ ಒಳಗೊಳ್ಳುವ ಎಕಾನಮಿ ಅಲ್ಲ. ನಿಮ್ಮ ವಿಕಸಿತ ಭಾರತದಲ್ಲಿ 80% ಜನರಿಗೆ ಉಚಿತ ಪಡಿತರ ಕೊಟ್ಟು ಉಳಿದ 10% ಜನರು ಮಾತ್ರ ಸಾವಿರಾರು ಕೋಟಿ, ಲಕ್ಷಾಂತರ ಕೋಟಿ ಹಣವನ್ನು ಇಟ್ಕೊಂಡು ಅದನ್ನು ದೇಶದ ಎಲ್ಲರ ಎಕಾನಮಿ, ಮುಂದುವರಿದ ಅಭಿವೃದ್ಧಿಯ ಎಕಾನಮಿ ಅಂತ ನೀವೇನಾದರೂ ಭಾವಿಸಿದರೆ ಅದು ಅಭಿವೃದ್ಧಿಯ ಎಕಾನಮಿ ಅಲ್ಲ. ಅದರ ಬದಲಿಗೆ it is an economy of rich capitalist. ಆ ಕ್ಯಾಪಿಟಲಿಸ್ಟ್ಗಳ ಎಕಾನಮಿನ ನಮ್ಮೆಲ್ಲರ ಎಕಾನಮಿ ಅಂತ ನಾವು ಒಪ್ಕೊಳ್ಳೋ ಅಗತ್ಯ ಇಲ್ಲ. ಅದು ವಿಕಸಿತ ಭಾರತದ ಒಂದು ಲಕ್ಷಣ ಅಂತ ಆದರೆ I sincerely oppose it. I always call that is not an economy of Indians, it is economy of rich Indians.